ನಮಸ್ಕಾರ ಬಾಸು, ನಾನು ನಿಮ್ಮ ಪ್ರೀತಿಯ ಯುಗಾದಿ ಶಿವ ಮಂಡ್ಯ. ಏನಪ್ಪ ರೋಡ್ ತೋರಿಸ್ತದೇನೆ ಅಂತ ಅಂದ್ಕೊಂಡಿದ್ದೀರಾ? ಏನಿಲ್ಲ, ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ ಹೋಗ್ತಿದ್ದೆ. ಯಾವ ತಾಯಿ ಚಾಮುಂಡೇಶ್ವರಿ ಗೊತ್ತಾ? ಮೈಸೂರಲ್ಲಿ ಐತಲ್ಲ ಅದಲ್ಲ. ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೆ. ಅಲ್ಲಿಗೆ ಹೋಗಿದ್ದು ಬರಬೇಕು ಅಂತ ಹೊರಟಿದ್ದೆ. ಮತ್ತು ನಾನು ಈ ಕಡೆಯಿಂದ ಹೊರಟಿದ್ದೆ, ನಮ್ಮಮ್ಮ ಆ ಕಡೆಯಿಂದ ಬರ್ತಾಯಿದ್ರು. ಊರಲ್ಲಿದ್ದರು ಅವರು. ಅಲ್ಲಿಂದ ಊರಿಂದ ಚನ್ನಪಟ್ಟಣಕ್ಕೆ ಬಂದರು, ನಾನು ಚನ್ನಪಟ್ಟಣಕ್ಕೆ ಹೋದೆ. ಚನ್ನಪಟ್ಟಣದಿಂದ ಟಂಪ ಮತ್ತು ಇದು ಟ್ಯಾಕ್ಸಿ, ಆಟೋ ಎಲ್ಲ ಹೋಗ್ತವೆ. 40 ರೂಪಾಯಿ ಟಿಕೆಟು. ಡೈರೆಕ್ಟು ದೇವಸ್ಥಾನ ಹತ್ರಕ್ಕೆ ಕರ್ಕೋಗ್ಬಿಡ್ತವೆ. ಏನಕ್ಕಪ್ಪ ಅಂತ ಹೋಗಿದ್ದೆ ಅಂದರೆ, ನಮ್ಮ ಅಮ್ಮನ ಬರ್ತಡೇ ಇತ್ತು. ಅದಕ್ಕೋಸ್ಕರ ಆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದೆ. ಏನಪ್ಪ ಕಾಯಿಗಳು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಅಲ್ಲಿ ಕಾಯಿಗಳು ಕಟ್ಟಿದ್ರೆ 7 ಅಥವಾ 9, 3 ವಾರ ಕಾಯಿ ಕಟ್ಟಿದ್ರೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಅದಕ್ಕೋಸ್ಕರ ನಾವು ನೋಡೋಣ ಅಂತ ಹೋದೋ. ಅಲ್ಲಿ ನಾವು ತಗೋಗಿದ್ದ ಕಾಯಿನ ಕಟ್ಟೋಂಗಿಲ್ಲ, ಅಲ್ಲೇ ಕೊಡ್ತಾರೆ. ಅಲ್ಲಿ ಟಿಕೆಟ್ ನೋಡಿ, ಟಿಕೆಟ್ ಕೌಂಟ್ರಲ್ಲಿ 30 ರೂಪಾಯಿ ಟಿಕೆಟ್ ತಗೊಂಡು ದೇವರಿದೆಯಲ್ಲ, ಆ ವಿಗ್ರಹದ ಹಿಂದೆಗಡೆ ಕಾಯಿ ಕೊಡ್ತಾರೆ. ಆ ಕಾಯಿನ ಪ್ರದಕ್ಷಿಣೆ ಹಾಕಿ, 3 ಪ್ರದಕ್ಷಿಣೆ ಹಾಕಿ ದೇವಸ್ಥಾನ ಸುತ್ತ ಅಲ್ಲಿ ನಾವು ಈ ಮನಸ್ಸಲ್ಲಿ ಏನಾನ ಅಂದ್ಕೊಂಡು ಅಲ್ಲಿ ಕಟ್ಟಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ನಾವು ಒಂದು ಹೋಗಿದಾಗ ಕಟ್ಬಿಟ್ಟು ಬಂದಿದ್ದೀವಿ. ಇನ್ನು 7 ವಾರ ಹೋಗಬೇಕು. ನಾನು ನೆಕ್ಸ್ಟು ಹೋದಾಗ ವೀಡಿಯೋ ಮಾಡಿ ಬಿಡ್ತೀನಿ. ನೋಡಿ, ಇಲ್ಲೆಲ್ಲ ಕಟ್ಟಿದ್ದಾರೆ ನೋಡಿ ಕಾಯಿಗಳು. ನಮ್ಮಮ್ಮನೂ ಕಟ್ತಾಯಿದ್ದಾರೆ ಪ್ರದಕ್ಷಿಣೆ ಮಾಡಿ. ಇದು ವಿಶ್ವದಲ್ಲಿ ಅತಿ ಎತ್ತರವಾದ ವಿಗ್ರಹ ಅಂತ ಪ್ರಖ್ಯಾತಿ ಪಡೆದಿದೆ. ಇದು ಪಂಚಲೋಹ ವಿಗ್ರಹ, ಸರಿನಾ? ಮತ್ತು ಇಲ್ಲಿ ಉಪ್ಪು ಮತ್ತು ಗಂಧದ ಕಡ್ಡಿ, ಕರ್ಪೂರ ಹಾಕಿ ಮನಸ್ಸಲ್ಲಿ ಏನೇ ಇದ್ರೂ ಬೇಡ್ಕೊಂಡ್ರು ನೆರವೇರುತ್ತೆ. ಮತ್ತು ಅಲ್ಲೇ ಅನ್ನ ಸಂತರ್ಪಣೆಯೂ ಇರುತ್ತೆ. ಹೋದ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.